ರಾಜ್ಯ ಕಾಂಗ್ರೆಸ್ನಲ್ಲಿ ಉಂಟಾಗಿರುವಂತಹ ಮಹತ್ವವಾದಂತಹ ಒಂದು ಬದಲಾವಣೆಯ ಘಟ್ಟ. ನವೆಂಬರ್ ಕ್ರಾಂತಿ ಫಿಕ್ಸು, ಅದರಲ್ಲಿ ಯಾವುದೇ ಮಾತಿಲ್ಲ, ಸಾಧ್ಯತೆ ಅನ್ನೋಂಗಿಲ್ಲ, ಸಂಭವನೀಯ ಪಟ್ಟಿನೇ ಆಲ್ರೆಡಿ ಈಗ ಓಡಾಡ್ತಾ ಇರೋದು. ಯಾರೆಲ್ಲ ಒಳಗಡೆ ಬರ್ತಾರೆ, ಯಾರು ಹೊರಗಡೆ ಹೋಗ್ತಾರೆ ಎಲ್ಲವೂ ಕೂಡ ನೋಡಿದಿರಿ. ಕೆಲವರಿಗೆ ಕೋಕ್ ಕೊಡ್ತಾರೆ, ಹೊಸೊಬ್ಬರಿಗೆ ಜಾಕ್ ಪಾಟ್ ಒಲಿಯುತ್ತೆ. ಹೈಕಮಾಂಡ್ ಸೂಚನೆ ನಂತರವೇ ಡಿನ್ನರ್ ಸಭೆ ಕರೆದಿದ್ದಾರೆ ಮುಖ್ಯಮಂತ್ರಿಗಳು. ಸಭೆ ಹಿಂದೆ ಸಚಿವರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತಹ ಯತ್ನ ಕೂಡ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಸಂಪುಟದಿಂದ ಕೈ ಬಿಡುವವರ ಮನವೊಲಿಕೆ ನಡೆಯುತ್ತಾ? ಖಂಡಿತವಾಗ್ಲೂ ಆಗುತ್ತೆ. ಯಾಕಂದ್ರೆ ಅವ್ರು ಬೇಸರ ಮಾಡ್ಕೊಳ್ಬಾರ್ದು, siddaramaiah ವಿರುದ್ಧ ಸೆಟೆ ನಿಲ್ಲಬಾರ್ದು. ಪಕ್ಷದ ಹಿತದೃಷ್ಟಿಯಿಂದಲೂ ಕೂಡ ತ್ಯಾಗ ಮಾಡಲು ಸಚಿವರಿಗೆ ಸುಳಿವು ಕೊಡಲಾಗಿದೆ. ಹೈಕಮಾಂಡ್ನಿಂದ ಬಂದ ಸಂದೇಶವನ್ನ ಸಿಎಂ ಆಲ್ರೆಡಿ ತಲುಪಿಸಿದ್ದಾರೆ. ಈಗಾಗಲೇ ಕೆಲವರಿಗೆ ತಮ್ಮನ್ನ ಬಿಡ್ತಾರೆ ಅಂತ ಮನದಟ್ಟು ಮಾಡಲಾಗಿದೆ. ಹೀಗಾಗಿ ಸಿಎಂ ಏನ್ ನಿರ್ಧಾರ ತೆಗೆದುಕೊಂಡ್ರು ಓಕೆ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಕೆಲವೊಬ್ರು. ಇನ್ನು ಕೆಲವೊಬ್ರು ಖರ್ಗೆ, ವೇಣುಗೋಪಾಲ್ ಸಿಎಂ ಮೇಲೆ ಒತ್ತಡ ಹಾಕ್ತಾ ಇದ್ದಾರೆ. ಸಂಪುಟಕ್ಕೆ ಅವಕಾಶ ಸಿಗುವ ನಿರೀಕ್ಷೆ ಇರುವವರು ಕೂಡ ಪ್ರೆಷರ್ ಹಾಕ್ತಾ ಇದ್ದಾರೆ. ಸಿಎಂ, ಡಿಸಿಎಂ ಖರ್ಗೆ ಬಳಿ ಹೇಳಿ ಅವಕಾಶ ಪಡೆಯಲು ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶಿವಕುಮಾರ್ ನೀಡ್ತಾರೆ. ಶಿವಕುಮಾರ್, ಈಗ ಮುಖ್ಯಮಂತ್ರಿ ಬದಲಾವಣೆಯ ಕೂಗು ಬಹಳ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇತ್ತು. ಈ ಸಂಪುಟಕ್ಕೆ ಸರ್ಜರಿ ಆಯಿತು ಅಂತ ಹೇಳಿದ್ರೆ siddaramaiah ನವರ ಕುರ್ಚಿ ಭದ್ರವಾಗುತ್ತೆ ಅನ್ನುವಂಥ ಸಂದೇಶಗಳು ಓಡಾಡ್ತಾ ಇದ್ದಾವೆ. ಹಾಗಾಗಿನೇ ಹೈಕಮಾಂಡ್ ಕೊಟ್ಟಂತಹ ಸಿಗ್ನಲ್ ಈ ಅದನ್ನ ಉರುಳಿಸ್ತಾ ಇದ್ದಾರೆ. ಅದರ ಜೊತೆಗೆ ತಮ್ಮ ಕುರ್ಚಿ ಭದ್ರಪಡಿಸಿಕೊಳ್ಳೋಕ್ಕೋಸ್ಕರನೇ ಈ ಎಲ್ಲ ರೀತಿಯ ಬೆಳವಣಿಗೆಗಳು ಆಗುತ್ತಾ ಅನ್ನೋದು ಹೇಗೆ?
ಪ್ರಭು, 2 ವರ್ಷ ಸರ್ಕಾರಕ್ಕೆ ಮುಗಿದ ಸಂದರ್ಭದಲ್ಲೇ ಮುಖ್ಯಮಂತ್ರಿಗಳಿಗೆ ನೀವು ಸಚಿವ ಸಂಪುಟವನ್ನ ಪುನಾರಚನೆ ಮಾಡಿ ಕೆಲವರನ್ನ ಕೈಬಿಟ್ಟು ಹೊಸಬರಿಗೆ ಅವಕಾಶವನ್ನ ಮಾಡಿಕೊಡಿ, ಸರ್ಕಾರವನ್ನ ಸುಭದ್ರವಾಗಿ ನಡೆಸಿ ಅನ್ನುವಂತ ಒಂದು ಸೂಚನೆಯನ್ನ ಕೊಡಲಾಗಿತ್ತು. ಆದ್ರೆ siddaramaiah ನವರು ಆ ಸಂದರ್ಭದಲ್ಲಿ ಮೂಡ ಹಗರಣ ಬಂತು, ಬೇರೆ ಬೇರೆ ವಾಲ್ಮೀಕಿ ಹಗರಣ ಬಂತು, ಬೇರೆ ಬೇರೆ ಹಗರಣಗಳು ಬಂದ ಕಾರಣ ಅಲ್ಲಿಗೆ ಸೈಲೆಂಟ್ ಆಗಿದ್ರು, ಇದಕ್ಕೆ ಕೈ ಹಾಕೋದಕ್ಕೆ ಹೋಗ್ಲಿಲ್ಲ. ಸೊ ಇದೀಗ 4 ತಿಂಗಳ ನಂತರ ಮತ್ತೆ ಈಗ ಸಂಪುಟ ಪುನಾರಚನೆ ವಿಚಾರ ಚರ್ಚೆಗೆ ಬಂದಿದೆ. ಕಳೆದ 3 ದಿನಗಳಿಂದಲೂ ಕೂಡ ನವೆಂಬರ್ನಲ್ಲಿ ಸಂಪುಟ ಪುನಾರಚನೆ ಫಿಕ್ಸ್ ಅನ್ನುವಂತಹ ಮಾಹಿತಿಗಳು ಈಗ ಬರ್ತಾ ಇದೆ. ಯಾಕಂದ್ರೆ ಹೈಕಮಾಂಡು 2 ವರ್ಷಗಳಲ್ಲೇ ಹೇಳಿದ್ದಂಥದ್ದು ಈಗ 2.5 ವರ್ಷ ಆಗ್ತಾ ಇರೋದ್ರಿಂದ ನವೆಂಬರ್ನಲ್ಲಿ ನೀವು ಸಂಪುಟ ಪುನಾರಚನೆಯನ್ನ ಮಾಡಿ ಅನ್ನುವಂಥ ಒಂದು ಸ್ಪಷ್ಟವಾದಂತಹ ಸಂದೇಶವನ್ನ ಮುಖ್ಯಮಂತ್ರಿಗಳಿಗೆ ತಲುಪಿಸಿದೆ. ಸೊ ಹಾಗಾಗಿ ಈಗ ಮುಖ್ಯಮಂತ್ರಿಗಳು ಕೂಡ ಸಂಪುಟ ಪುನಾರಚನೆಯನ್ನ ಮಾಡಿದ್ರೆ ಈಗ ಎಲ್ಲ ಗೊಂದಲಗಳಿಂದ ನಾವು ಬಂದಿದ್ದೇನೆ, ಹೊರ ಬಂದಿದ್ದೇನೆ. ಹಾಗಾಗಿ ಈಗ ಸಂಪುಟ ಪುನಾರಚನೆಗೆ ಕೈ ಹಾಕಿದ್ದೆ ಆದ್ರೆ ನಾನು ಸಿಎಂ ಆಗಿ ಮತ್ತೆ ಮುಂದುವರಿಯಬಹುದು ಅನ್ನುವಂತಹ ಕನಸು ಅದರ ಹಿಂದೆ siddaramaiah ನವ್ರಿಗೆ ಇದ್ದಂತೆ ಕಾಣಿಸ್ತಾ ಇದೆ. ಯಾಕೆಂದ್ರೆ ಇಲ್ಲಿಯವರೆಗೆ ಸಿಎಂ ಕುರ್ಚಿ ಬದಲಾವಣೆಯ ಬಗ್ಗೆನೇ ಚರ್ಚೆಗಳಾಗ್ತಾ ಇತ್ತು. ಹಾಗಾಗಿ ಸಂಪುಟ ಪುನಾರಚನೆ ಮಾಡಿದ್ದೆ ಆದ್ರೆ ಈ ಮುಖ್ಯಮಂತ್ರಿಗಳ ಕುರ್ಚಿ ಬದಲಾವಣೆಯ ಬಗ್ಗೆ ಚರ್ಚೆಗೆ ಬರೋದಿಲ್ಲ ಅನ್ನುವಂತ ಕಾರಣಕ್ಕೆ ಈಗ ಸಂಪುಟ ರೀಶಫಲ್ಗೆ siddaramaiah ಅವರು ಮುಂದಾಗಿದ್ದಾರೆ. ಹಾಗಾಗಿ ಸೋಮವಾರ ಸಚಿವರ ಒಂದು ಡಿನ್ನರ್ ಸಭೆಯನ್ನು ಕೂಡ ಆಯೋಜನೆ ಮಾಡಿದ್ದಾರೆ. ನಿನ್ನೆ ರಾತ್ರಿ siddaramaiah ನವರು ಕೂಡ ಹೇಳ್ತಾ ಇದ್ರು, ನೀವು ಈ ರೀತಿಯಾಗಿ ಸಚಿವರ ಒಂದು ಡಿನ್ನರ್ ಸಭೆಯನ್ನ ಆಯೋಜನೆ ಮಾಡಿದ್ರಿ, ಯಾವ ಕಾರಣಕ್ಕೆ ಅನ್ನುವಂಥ ಪ್ರಶ್ನೆ ಹಾಕಿದಂತ ಸಂದರ್ಭದಲ್ಲೇ ಬಹಳ ದಿನಗಳಾಗಿತ್ತು, ಹಾಗಾಗಿ ಸಚಿವರ ಒಂದು ಡಿನ್ನರ್ ಅನ್ನ ಆಯೋಜನೆ ಮಾಡಿದ್ದೇವೆ, ಇದಕ್ಕೂ ಸಂಪುಟ ಪುನಾರಚನೆಗೂ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳಿ ಹೇಳಿಕೆಯನ್ನ ಕೊಟ್ಟಿದ್ರು. ಆದ್ರೆ ವಾಸ್ತವವಾಗಿ ನಡೀತಾ ಇರುವಂತದ್ದು ಸೋಮವಾರ ನಡೆಯುವಂತಹ ಈ ಡಿನ್ನರ್ ಪಾರ್ಟಿ ಏನಿದೆ ಇದರಲ್ಲಿ ಬಹಳ ಸ್ಪಷ್ಟವಾಗಿ ತಿಳಿಬೇಕಾಗತ್ತೆ, ಸಚಿವರನ್ನ ಮನವೊಲಿಸುವಂತ ಒಂದು ಪ್ರಯತ್ನವನ್ನ ಮುಖ್ಯಮಂತ್ರಿಗಳು ಮಾಡಲಿದ್ದಾರೆ. ಯಾಕೆಂದ್ರೆ ಯಾರನ್ನ ಕೈ ಬಿಡಬೇಕಾಗತ್ತೆ, ಯಾರಿಗೆ ಅವಕಾಶವನ್ನ ಮಾಡಿಕೊಡ್ಬೇಕಾಗತ್ತೆ ಅನ್ನುವಂತ ನಿಟ್ಟಿನಲ್ಲಿ ಈಗಾಗಲೇ siddaramaiah ಅವರು ಕೂಡ ಯೋಚನೆಯನ್ನ ಮಾಡ್ತಾ ಇದ್ದಾರೆ. ಯಾರನ್ನ ಬಿಡಬೇಕು ಅನ್ನುವಂಥದ್ದು ಕಳೆದ 4-5 ತಿಂಗಳ ಹಿಂದೆನೆ ದೊಡ್ಡದಾಗಿ ಪಟ್ಟಿನೇ ಓಡಾಡ್ತಾ ಇತ್ತು, ಮಾಧ್ಯಮಗಳಲ್ಲೂ ಕೂಡ ಸವಿಸ್ತಾರವಾಗಿ ವರದಿಗಳಾಗಿತ್ತು.
Okay,
ಸೊ ಹಾಗಾಗಿ ಅಂತವರನ್ನ ಯಾರನ್ನ ಕೈ ಬಿಡ್ಲಾಗತ್ತೆ ಅನ್ನುವಂತ ಈ ನಿರೀಕ್ಷೆಗಳಿದೆ, ಅವರಿಗೆ ಮನವೊಲಿಸುವಂತ ಒಂದು ಪ್ರಯತ್ನ, ಜೊತೆಗೆ ಮುಂದೆ ಪಕ್ಷದಲ್ಲಿ ನಿಮ್ಗೆ ಒಳ್ಳೆಯ ಅವಕಾಶಗಳನ್ನ ಮಾಡಿಕೊಡ್ತೇವೆ ಅನ್ನುವಂತ ಒಂದು ಸಮಾಧಾನವನ್ನ ಮಾಡಿ ನವೆಂಬರ್ನಲ್ಲಿ ಸಂಪುಟ ಪುನರಚನೆ ಮಾಡುವಂತ ಒಂದು ದಿಟ್ಟ ನಿರ್ಧಾರವನ್ನ ಮುಖ್ಯಮಂತ್ರಿಗಳು ತೆಗೆದುಕೊಳ್ಳುವಂತ ಸಾಧ್ಯತೆಗಳು ಹೆಚ್ಚಿದೆ. ಪ್ರಭು.
thank you Shivakumar ಮಾಹಿತಿಗಾಗಿ.